Hi, hello, welcome back our YouTube channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಇವತ್ತು ಮಾಡ್ತಾ ಇದ್ದೀವಿ alu masala rice. ಅದಕ್ಕೆ ಬೇಕಾಗಿರೋಂಥ ಐಟಮು ರೈಸ್, ಆಲೂಗೆಡ್ಡೆ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಟೊಮೆಟೊ, ಜೀರಿಗೆ, ಅರಿಶಿನ ಪುಡಿ, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆ. ಈಗ ಯಾವ ಥರ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಕುಕ್ಕರ್ ಇಟ್ಕೋಬೇಕು. ಆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಒಂದು ಸ್ವಲ್ಪ ಕಾದ ನಂತರ ಇದಕ್ಕೆ ಜೀರಿಗೆ ಸೇರಿಸ್ಕೋಬೇಕು. ಅದಾದ ನಂತರ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಹಾಕೋಬೇಕು. ನಂತರ ಮೆಣಸಿನ್ಕಾಯಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈ ಆಡ್ಕೋಬೇಕು. ಇಲ್ಲಿ ನನ್ನ ಮಗ ಬಿಡ್ತೇ ಇಲ್ಲ, ಟಾರ್ಚರ್ ಕೊಡ್ತಾವನ. ಇಲ್ಲಿ ಮಾಡೋಕ್ಕೆ ಬಿಡ್ತಾ ಇಲ್ಲ ಎಣ್ಣೆ. ಸುತ್ತ ಹಾಕದನ್ನ ಸುತ್ತ ಸುಳಿತಾನೆ ಸುಮ್ಮನೆ. ಏನು ಮಾಡಲಿ ನಾನು? ಕರ್ಕೋಬೇಕ ನಿನ್ನ? ಹ್ಞೂ ಹ್ಞೂ ಬಾ, ಆಯ ಬಾ. ಒಂದು ಸ್ವಲ್ಪ ಬೆಂದ ನಂತರ ಕರಿಬೇವು ಹಾಕೋಬೇಕು. ಚಟಪಟ ಚಟಪಟ. ನಂತರ ಟೊಮೆಟೊ, ಹಾಗೆ ಆಲೂಗೆಡ್ಡೆ, ಇದನ್ನೇ ಎಲ್ಲ ಹಾಕ್ಕೊಂಡು ಕೈ ಆಡ್ಕೋಬೇಕು. ಲೈಟಾಗಿ ಎಲ್ಲ ಬೆಂದ ಮೇಲೆ ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೈ ಆಡ್ಕೋಬೇಕು ಚೆನ್ನಾಗಿ. ಬೆಂದ ನಂತರ ಒಂದು ಸ್ವಲ್ಪ ತೊಳ್ಕೊಂಡಿರೋ ಅಕ್ಕಿನ ಹಾಕೋಬೇಕು. ಇಲ್ಲಿ ನಾವು ಒಂದು ಲೋಟ ತಗೊಂಡಿದ್ದೀವಿ ಅಕ್ಕಿನ. ನಂತರ ಇದನ್ನು ಕೂಡ ಚೆನ್ನಾಗಿ ಕೈ ಆಡ್ಕೋಬೇಕು.
ಅದಾದಮೇಲೆ ನಾವೇನು ಲೋಟದಲ್ಲಿ ಅಕ್ಕಿ ತಗೊಂಡಿರ್ತೀವಿ ಅಷ್ಟೇ, ಅದೇ ಲೋಟದಲ್ಲಿ ಒಂದು ಲೋಟ, ಎರಡು ಲೋಟ ನೀರು ಹಾಕೋಬೇಕು. ಎರಡು ಲೋಟ ನೀರು ಹಾಕ್ಕೊಂಡು ಇದಕ್ಕೆ ಮತ್ತೆ ಕೈ ಆಡ್ಕೋಬೇಕು. ಇದೆಲ್ಲ ಆದಮೇಲೆ ಟೇಸ್ಟ್ ನೋಡ್ಕೋಬೇಕು. ಉಪ್ಪಾಗಿದೆಯಾ, ಹುಳಿ ಆಗಿದೆಯಾ, ಸಪ್ಪೆನಾ ಏನು ಅಂತ ಟೇಸ್ಟ್ ನೋಡ್ಕೋಬೇಕು. ಎಲ್ಲ ಸರಿ ಇದ್ದರೆ ಇದನ್ನು ಒಂದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಕುದಿ ನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ವಿ. ಈಗ ಕುಕ್ಕರ್ನ ಮುಚ್ಚಳ ಹಾಕ್ಕೊಂಡು, ಕುಕ್ಕರ್ ಮುಚ್ಚಳ ಹಾಕ್ಕೊಂಡು ಇದನ್ನು 2ರಿಂದ 3 ವಿಷಲ್ನ ಕೂಗಿಸ್ಕೋಬೇಕು. ಅಕ್ಕಿ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಒಂದು ಸ್ವಲ್ಪ ಅಕ್ಕಿ ಬೇಯಲ್ಲ, ಅದಕ್ಕೆ ಮೂರು ಕುಕ್ಕರ್ನ ಮೂರು ವಿಷಲ್ನ ಕೂಗಿಸ್ಕೋತೀವಿ. ನಿಮ್ಮ ಅಕ್ಕಿ ಚೆನ್ನಾಗಿ ಬೇಯೋದಾದರೆ ಎರಡು ವಿಷಲ್ನ ಕೂಗಿಸ್ಕೊಳ್ಳಿ ಸಾಕು. ಫೈನಲಾಗಿ ಈ ಥರ ರೆಡಿಯಾಗಿದೆ. ಇದನ್ನು ತಿನ್ನೋಕ್ಕೆ ನನ್ನ ಮಗನೂ ವೆಯ್ಟ್ ಮಾಡ್ತಿದ್ದ, ಅದನ್ನು ತಗೋತಾ ಇದ್ದಾನೆ. ಏಳು ರೆಡಿ ಇದ್ದಾಳೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ, ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಮನೇಲೂ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.